ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ಕೂಲ್ನಲ್ಲಿ ಓದುವಾಗ ಕೆಲವು ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೀರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಿದ್ದು ನೆನಪಿದೆ ತಾನೆ? ಒಂದು ಪದಕ್ಕೆ ಅದೇ ಅರ್ಥ ಬರೋ 2 ಅಥವಾ 3 ಪದಗಳನ್ನು ಬರೀತಾ ಇದ್ವಿ. ಇನ್ನೂ ಕೆಲವು ಪದಗಳಿಗೆ ಅಂದರೆ ಸೂರ್ಯ, ಭೂಮಿ ಇಂಥ ಕೆಲವು ಪದಗಳಿಗೆ ಕನಿಷ್ಠ 7ರಿಂದ 8 ಸಮಾನಾರ್ಥಕ ಪದ ಇದೆ, ಅಂದರೆ ಅದೇ ಅರ್ಥ ಬರುವಂಥ ಮತ್ತಷ್ಟು ಪದಗಳು ಸಿಗುತ್ತೆ. ಆದರೆ ಇದೆಲ್ಲದಕ್ಕಿಂತ ವಿಶೇಷವಾಗಿ kannada ಭಾಷೆಯಲ್ಲಿ ಒಬ್ಬ ವ್ಯಕ್ತಿ ಬದುಕಿಲ್ಲ ಅಂತ ಹೇಳೋದಕ್ಕೆ ಎಷ್ಟೊಂದು ಪರ್ಯಾಯ ಪದ ಇದೆ ಗೊತ್ತಾ? ಇದನ್ನೇ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವ್ಯಕ್ತಿ ತುಂಬ ದೊಡ್ಡ ಮನುಷ್ಯರಾಗಿದ್ದರೆ ಅಥವಾ ಅವ್ರ ಬಗ್ಗೆ ನಮಗೆ ಅಪಾರವಾದಂತಹ ಗೌರವ ಇದ್ದರೆ ಆ ವ್ಯಕ್ತಿ ತೀರ್ಕೊಂಡಿದ್ದಾರೆ ಅನ್ನೋದನ್ನು ಹೇಳಬೇಕು ಅಂತಂದರೆ ಸತ್ತು ಹೋದರು, ಕಾಲವಾದರು, ಅಸು ನೀಗಿದರು, ಇಹಲೋಕ ತ್ಯಜಿಸಿದರು, ದೈವಾಧೀನರಾದರು, ಸ್ವರ್ಗಸ್ಥರಾದರು, ಇನ್ನಿಲ್ಲವಾದರು, ತೀರಿಕೊಂಡ್ರು, ಪ್ರಾಣ ಬಿಟ್ಟರು, ಮರಣ ಹೊಂದಿದರು, ಉಸಿರು ಚೆಲ್ಲಿದರು, ನಮ್ಮನ್ನೆಲ್ಲ ಅಗಲಿದರು, ಕೊಂಡಿ ಕಳಚಿತು, ಅಂತಿಮ ಯಾತ್ರೆ ಕೈಗೊಂಡರು, ಋಣ ತೀರ್ತು, ಪ್ರಾಣ ಪಕ್ಷಿ ಹಾರಿಹೋಯ್ತು, ಜೀವ ಕಳ್ಕೊಂಡ್ರು, ಬದುಕು ಅಂತ್ಯವಾಯಿತು, ಕೊನೆಯುಸಿರೆಳೆದರು, ಕಣ್ಮರೆಯಾದರು, ದೇಹತ್ಯಾಗ ಮಾಡಿದರು, ಅಮರರಾದರು, ವಿಧಿವಶರಾದರು, ಪರಲೋಕ ಸೇರಿಕೊಂಡ್ರು, ಚಿರನಿದ್ರೆಗೆ ಜಾರಿದರು, ಈ ಭೂಮಿ ಬಿಟ್ಟು ಹೋದರು. ಹೀಗೆ ಈ ಯಾವುದೇ ಪದಗಳನ್ನು ಹೇಳಿದ್ರು ಕೂಡ ಆ ವ್ಯಕ್ತಿ ಇನ್ನೂ ಬದುಕಿಲ್ಲ ಅನ್ನುವಂಥ ಅರ್ಥ ಸೂಚಿಸುತ್ತೆ. ಈ ಎಲ್ಲ ಪದಗಳು ಈಗಾಗಲೇ ಹೇಳಿದ ಹಾಗೆ ವ್ಯಕ್ತಿಯ ಬಗ್ಗೆ ಅಪಾರ ಗೌರವ ಇದ್ದಾಗ ಅಥವಾ ಬಹಳ ದೊಡ್ಡ ಮನುಷ್ಯರು ತೀರ್ಕೊಂಡಿದ್ದಾರೆ ಅಂತಂದಾಗ ವಿಷಾದ ವ್ಯಕ್ತಪಡಿಸುವಾಗ ಹೇಳುವಂಥ ಪದಗಳು. ಇನ್ನು ಆಡು ಮಾತಲ್ಲಿ ಹೇಳುವಾಗ, ಅದರಲ್ಲೂ ತೀರ್ಕೊಂಡವರು ತೀರಾ ಮನಸ್ಸಿಗೆ ಹತ್ರ ಅನ್ನಿಸದೇ ಇದ್ದಾಗ ಅವರು ಸತ್ತಂಥ ವಿಷಯನ ಹೇಳೋದು ಹೇಗಪ್ಪ ಅಂತಂದರೆ, ಟಿಕೆಟ್ ತಗೊಂಡ, ಚಟ್ಟ ಕಟ್ಟದ, ಕಂತೆ ಒಗೆದ್ರು, ಶಿವನ ಪಾದ ಸೇರ್ಕೊಂಡಾಯ್ತು, ಕೈಲಾಸಕ್ಕೆ ಹೋದ್ರು, ರೈಟ್ ಹೇಳ್ದ, ಕಥೆ ಮುಗೀತು, ನೆಗದ್ ಬಿದ್ದ, ಗೋವಿಂದ, ದೇವ್ರ ಪಾದ ಸೇರ್ಕೊಂಡ, ಢಮಾರಾದ, ಮೂಗಿಗೆ ಹತ್ತಿ ಇಟ್ಕೊಂಡ, ಗೊಟಕಂದ, ಮೇಲಕ್ಕೆ ಹೋದ, ಫೋಟೋಗೆ ಹಾರ ಬಿತ್ತು, ಹೊತ್ಕೊಂಡು ಹೋದ್ರು, ಹೊಗೆ ಹಾಕಿಸ್ಕೊಂಡ್ರು, ಯಮಲೋಕಕ್ಕೆ ಸೇರ್ಕೊಂಡಾಯ್ತು, ಹೀಗೆ. ಸೊ ಸ್ನೇಹಿತರೆ, ಸಾವು ಅನ್ನೋ ಪದ ಅಥವಾ ಸನ್ನಿವೇಶ ಎರಡು ಯಾರ ಪಾಲಿಗೂ ಖುಷಿ ಕೊಡೋಂಥದ್ದಲ್ಲ. ಆದರೆ ಸಾವನ್ನ ಸೂಚಿಸೋದಕ್ಕೆ ಒಂದು ಭಾಷೆಯಲ್ಲಿ ಎಷ್ಟೆಲ್ಲ ಪದಗಳಿದೆ ಅನ್ನೋದಂತೂ ಸೋಜಿಗ ಅಲ್ವಾ? ಇಲ್ಲಿ ನಿಮಗೆ ತಿಳಿದಿರೋ ಪದಗಳು ಈ ಪಟ್ಟೀಲಿ ಬಿಟ್ಟು ಹೋಗಿದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.